ನಾವು ಸಮಯವನ್ನು ಸಮಯ ಉಪಯೋಗ ಮಾಡುವಂತ ಅವಕಾಶ ಮಾಡಿಕೊಳ್ಳಿ. ನಮಗೆ ಮನಸ್ಸು ತೋಚಿದ ಬಂದದನ್ನೆಲ್ಲ ನಾವು ಇನ್ನು ಮಾತಾಡ್ಬೇಕಂತ ಹೇಳಿದ್ರೆ ಅದು ಇದು ಅಸೆಂಬ್ಲಿ ಆಗುದಿಲ್ಲ. ಆಯ್ತು, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಈಗ ನಿಮ್ಮ ಸೀಟ್ ಸರಿ ಇಲ್ವೋ ನೀವು ಸರಿ ಇಲ್ವೋ ಗೊತ್ತಿಲ್ಲ, ಹಾಗಾಗಿ ನೀವು ಎದ್ದು ನಿಲ್ತೀನಿ. ನಾ ಸೀಟ್ ಚೇಂಜ್ ಮಾಡ್ಲಾ? ನಾ ಸೀಟ್ ಚೇಂಜ್ ಮಾಡಿಬಿಡ್ತೇನೆ. ಈಗ ಈ ಅಧಿವೇಶನ ಏನಾದರೂ ಹತ್ತು ದಿವಸ ನಂತರ ಏನು ಪ್ರಯೋಜನ ಬರಲಿಕ್ಕೆ ಸಾಧ್ಯ ಉಂಟಾ? ಅವ್ರು ಹೇಳ್ತಾ ಇದ್ದಾರೆ ಏನೆಲ್ಲ ಹಗರಣ ಇದೆ, ನೀವೆಲ್ಲ ತನಿಖೆ ಮಾಡಿ. ಯಾರು ತನಿಖೆ ಮಾಡಿ ಬೇಡ ಅಂತ ಹೇಳುದಿಲ್ಲಲ್ಲ. ಇಲ್ಲಿ ಎದ್ದು ನಿಂತು ಮಾತಾಡಿದ ತಕ್ಷಣ ಅದಕ್ಕೆ ಪರಿಹಾರ ಸಿಗ್ತದ?
ನೂರು ಕೋಟಿ ಇದ್ದಿದ್ದು ಇಪ್ಪತ್ತೈದು ಕೋಟಿ ರೂಪಾಯಿ ತಗೊಂಬಂದ್ರಲ್ಲಿ ಮಕ್ಕೊಂಡಿದ್ರಿ.
ಕೇಳಿ, ನೂರು ಕೋಟಿ ರೂಪಾಯಿ
ಈಗ ನಿಮ್ಮ ನಿಮ್ಮ ಲಿಂಗಾಯತ ನಾನು ಮತ್ತೆ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೇನೆ, ಇವತ್ತು ಬಹಳ ಕೆಲವು ಸಲ ಮಾತಾಡ್ಲಿಕ್ಕಿದ್ದಾರೆ ಮತ್ತು ಮಾನ್ಯ ಮುಖ್ಯ ಉತ್ತರ ಕೊಡ್ಲಿಕ್ಕಿದ್ದಾರೆ. ಕ್ವಶನ್ ಅವರ್ ಆಗಬೇಕು, ಕಾಲಿಂಗ್ ಅಟೆನ್ಷನ್ ಕೊಡ್ಬೇಕು, ಬಿಲ್ಲು ಪಾಸ್ ಆಗಬೇಕು. ಇರುವುದೇ ಇಪ್ಪತ್ತಾರು ದಿವಸ ತನಕ ಒಂಬತ್ತು ದಿವಸದ ಅಧಿವೇಶನ. ಈ ಒಂದು ಸಂದರ್ಭದಲ್ಲಿ ನಾವು ಸಮಯವನ್ನು ಸಮಯ ಉಪಯೋಗ ಮಾಡುವಂತ ಅವಕಾಶ ಮಾಡಿಕೊಳ್ಳಿ. ನಮಗೆ ಮನಸ್ಸು ತೋಚಿದ ಬಂದದನ್ನೆಲ್ಲ ನಾವು ಇನ್ನು ಮಾತಾಡ್ಬೇಕಂತ ಹೇಳಿದ್ರೆ ಅದು ಇದು ಅಸೆಂಬ್ಲಿ ಆಗುದಿಲ್ಲ. ಇಲ್ಲಿ ವಿಚಾರ ಏನಿದೆ, ವಾಲ್ಮೀಕಿ ಜನಾಂಗದ ಇದರಲ್ಲಿ ಆದಂತಹ ಅಭಿವೃದ್ಧಿ ಆದಂತಹ ಹಗರಣದ ಬಗ್ಗೆ ಇವತ್ತು ಚರ್ಚೆ ನಡೀತಾ ಇದೆ. ಮಾನ್ಯ ಪ್ರತಿಪಕ್ಷದ ನಾಯಕರು ಆಡಳಿತ ಪಕ್ಷ ಸಹ ಏನಿದೆ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನಿದೆ, ಪ್ರತಿಪಕ್ಷದ ನಾಯಕರು ಮತ್ತು ಸದಸ್ಯರು ಈ ಒಂದು ಮಾತಾಡೋದು ಸ್ವಾಭಾವಿಕ ಮಾತಾಡಲೇಬೇಕು. ಈ ಸ ಇದು ವಿಚಾರ. ಮತ್ತು ಲಾಸ್ಟ್ ಟೈಮ್ ಅವರ ಕಾಲದಲ್ಲಿ ಏನಾಗಿದೆ ಅದಕ್ಕಾಗಿ ಅವರನ್ನು ಅಲ್ಲಿ ಕೂತ್ಕೊಳಿಸಿದ್ದಾರೆ, ನಿಮ್ಮನ್ನು ಇಲ್ಲಿ ಬಂದು ಕೂತ್ಕೊಳಿಸಿದ್ದಾರೆ. ಈಗ ಈಗ ಆಯ್ತು, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಈಗ ನಿಮ್ಮ ಸೀಟ್ ಸರಿ ಇಲ್ವೋ ನೀವು ಸರಿ ಇಲ್ವೋ ಗೊತ್ತಿಲ್ಲ, ಹಾಗಾಗಿ ನೀವು ಎದ್ದು ನಿಲ್ತೀನಿ. ನಾ ಸೀಟ್ ಚೇಂಜ್ ಮಾಡ್ಲಾ? ನಾ ಸೀಟ್ ಚೇಂಜ್ ಮಾಡಿಬಿಡ್ತೇನೆ. ಈಗ ಕೂತ್ಕೊಳ್ಳಿ.
ನಮ್ಮ ಆಗ್ರಹ ಇದೆ, ಎಲ್ಲ ತನಿಖೆ ಆಗ್ಬೇಕು, ಎಲ್ಲಾನು ಬಿಚ್ಚಿಡ್ಬೇಕು ರಾಜ್ಯದ ಜನರ ಮುಂದೆ.
ಆಯ್ತು, ಕೂತ್ಕೊಳ್ಳಿ. ನೀವ್ ಯಾಕೆ ಮಾತಾಡ್ತೀರಿ ಇಲ್ಲಿ?
ಪಾರ್ಲಿಮೆಂಟ್ ಎಲೆಕ್ಷನ್ ಸಹಿತ ತನಿಖೆ ಆಗ್ಬೇಕು.
ನೀವು ನೀವ್ ಯಾಕೆ ಮಾತಾಡ್ತೀರಿ? ಆಯ್ತು ನೋಡಿ, ಒಂದು ಸಿಕ್ಸ್ ನೈನ್ ಮೂರ್ ಮೂರು ದಿವಸ ಚರ್ಚೆ ಮಾಡಿದ್ರೆ ಒಂದು ವಿಚಾರ ಸಂಬಂಧಪಟ್ಟಾಗೆ ಈ ಅಧಿವೇಶನ ಏನಾದರೂ ಹತ್ತು ದಿವಸ ನಂತರ ಏನು ಪ್ರಯೋಜನ ಬರಲಿಕ್ಕೆ ಸಾಧ್ಯ ಉಂಟಾ? ಅವ್ರು ಹೇಳ್ತಾ ಇದ್ದಾರೆ ಏನೆಲ್ಲ ಹಗರಣ ಇದೆ, ನೀವೆಲ್ಲ ತನಿಖೆ ಮಾಡಿ. ಯಾರು ತನಿಖೆ ಮಾಡಿ ಬೇಡ ಅಂತ ಹೇಳುದಿಲ್ಲಲ್ಲ. ಇಲ್ಲಿ ಎದ್ದು ನಿಂತು ಮಾತಾಡಿದ ತಕ್ಷಣ ಅದಕ್ಕೆ ಪರಿಹಾರ ಸಿಗ್ತದ? ಜನ ಇದನ್ನು ಮೆಚ್ಕೊಳ್ಳಿಕ್ಕೆ ಹೋಗ್ತಾರೆ? ಇಲ್ಲ. ಸೊ ಆಡಳಿತ ಪಕ್ಷಕ್ಕೆ ಮಸ್ತ್ ತುಂಬಾ ಜವಾಬ್ದಾರಿ ಇದೆ. ಮಂತ್
ಸದಸ್ಯರು, ಮಾನ್ಯ ಸದಸ್ಯರ ಅಭಿಪ್ರಾಯ ಅವ್ರು ಹೇಳೋದಕ್ಕೆ ತಕರಾರಿಲ್ಲ. ಅವ್ರು ಹೇಳುವಾಗ ಅವ್ರದೇ ಸರ್ಕಾರ ಇದ್ದಾಗ ಈ ವರ್ಗಗಳ ಹಿತಕ್ಕೆ ಅನ್ಯಾಯ ಆದಾಗ ಲೂಟಿ ಆದಾಗ ಮಾತಾಡದೆ ಅದನ್ನ ಈ ಕೋರ್ಟ್ ಮಾತಾಡ್ತಾರಲ್ಲ, ಈ ಕಡೆ ಹೆಂಗ್ ಸುಮ್ಮನೆ ಕೂತಿರೋದು?
ಸರ್, ಅದನ್ನ ಮುಗಿಸಂತ ಹೇಳ್ರಿ. ಏನ್ ಮತ್ತ ಅದನ್ನ ಅದನ್ನ ಕತೆ
ಈಗ ನೀವು ಅತ್ಯ
ಹಾಡಿದ್ದ ಹಾಡು ಕಿಸ್ ಬಾಯಿ ರಾಗ
ನೀವೇನ್ ಮಾಡ್ತಾ ಇದ್ರಿ ಅಂತ
ನೀವು ನೀವೀಗ
ಅಂದಂಗ.
ಕೇಳ್ಬೇಕ ಬೇಡ?
ಅತ್ಯಂತ ಹಿರಿಯ ನೀವೀಗ ಅತ್ಯಂತ
ಮಾಡ್ಬೇಕಲ್ವಾ? ಅವ್ರಿಗೆ ಕಾಳಜಿ ಇದೆ ರೈತರ ಬಗ್ಗೆ, ಪರಿಶಿಷ್ಟ ಬಗ್ಗೆ.
ಸರ್, ನಾ ಕುತ್ಕೊಂಡ್ಬಿಡ್ತೇನೆ, ನೀವೆಲ್ಲರಿಗೂ ಅವ್ರಿಗೆ ಮಾತಾಡಕ್ ಹಚ್ಚ, ನೀವು ಅವ್ರಿಗೆಲ್ಲರಿಗೂ ಮಾತಾಡಕ್ ಸರ್ ಇವಾಗ
ಅವ್ರು ಮಾತಾಡೋದ್ರ ಬಗ್ಗೆ ಅವ್ರು ಮಾತಾಡೋದನ್ನ ಯಾರೂ ಅಡ್ಡಿಪಡಿಸಲ್ಲ. ಅವರೆಲ್ಲ ಮಾತುಗಳಿಗೂ ಸಮರ್ಪಕವಾಗಿ ಉತ್ತರ ಸರ್ಕಾರ ಕೊಡ್ತೀವಿ. ಆದ್ರೆ ಅವ್ರು ಹೇಳುವಾಗ ಅವ್ರದೇ ಅಧಿಕಾರ ಅವಧಿನಲ್ಲಿ ಹೆಚ್ಚು ಅಗ್ರಗಣ ಆದಾಗ ತನಿಖೆ ಮಾಡ್ದೇನೆ, ಶಕಾರನೂ ಎತ್ತೆ, ಮಾತನೂ ಆಡದೆ, ಆ ಘಟನೆಗಳು ಸೇರಿಸಿ ಈಗ ಮಾತಾಡ್ತಾರೆ ಅಂದ್ರೆ ಅವರ ಮನಸ್ಥಿತಿ ಏನಿದೆ?
ಅಧ್ಯಕ್ಷರೇ, ಒಂದ್ ಒಂದೇ ನಿಮಿಷ, ನಾನು ಒಂದೇ ನಿಮಿಷ
ರಾಜಕೀಕರಣಗೊಳಿಸಿ ಯಾವ ವರ್ಗಗಳು ಕಾಂಗ್ರೆಸ್ಸಿನ ಪರವಾಗಿತ್ತೋ ಆ ವರ್ಗಗಳ ಸ್ಥಾನ ಪಲ್ಲಟ ಮಾಡುವ ಮಾಡ್ತಕ್ಕಂಥ ರಾಜಕೀಯ ಪಿತೂರಿ ಬಿಟ್ಟು ಇನ್ನೇನೂ ಇಲ್ಲ ಇದು.
ಅಲ್ಲ, ನಾನು ಅವ್ರಿಗೆ ಅವ್ರಿಗೆ ಅವ್ರ ಪರವಾಗಿ ಹೇಳ್ತೀನಿ, ಅವ್ರ ಪರವಾಗಿ ತಾಳ್ ಒಂದೇ ಒಂದೇ
ಹೌದು,
ಮಲ್ಲ ಮಾತಾಡ್ಲಿ
ತಾಳಪ್ಪ ಒಂದ್
ನೀವು ಹೇಳಿ, ನಿಮ್
ಬೆಲ್ಲದ್. ಆಯ್ತು
ಒಂದೇ ಒಂದೇ ನಿಮಿಷ ಸುರೇಶ್, ಸುರೇಶ್
ನಿಮ್ಗೆ ಹೇಳಕ್ಕೆ ನಾವು ಅಡ್ಡಿ ಮಾಡಲ್ಲ. ನಿಮ್ಮ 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 ಹೇಳಿಕೆಗೆ ನಾವು ಅಡ್ಡಿ ಪಡಿಸಲ್ಲ.
ಗೌಡ್ರ ಒಂದೇ ನಿಮಿಷ, ಜ್ಞಾನೇಂದ್ರ ಒಂದೇ ನಿಮಿಷ,
ನಿಮ್ಮ ವಿಚಾರ ಮಂಡನೆ ವಿರೋಧ ಮಾಡಲ್ಲ.
ಜ್ಞಾನೇಂದ್ರ
ನಿಮ್ ನಿಮ್ಮ ನಿಮ್ಮ ಹೇಳಿಕೆನ ವಿರೋಧ ಮಾಡಲ್ಲ. ನಿಮ್ಮ ವಿಚಾರ ಮಂಡನೆಗೆ ವಿರೋಧ ಮಾಡಲ್ಲ.
ಜ್ಞಾನೇಂದ್ರ ಅಧ್ಯಕ್ಷರೇ ಅವ್ರ ಒಂದೇ ನಿಮಿಷ ಮಾತಾಡಿ, ಒಂದೇ
ನೀವೇ ಇದ್ದಾಗ
ಆಯ್ತು
ನಿಮಿಷ.
ಏನೆಲ್ಲ ಘಟನೆಗಳಾದವು ಅದನ್ನ ಈಗ ಕೋರ್ಟ್ ಮಾಡುವಾಗ ಮಾಡೋರು.
ಅದನ್ನ ಮಹಾದೇವಪ್ಪನವರು ಮಹಾದೇವಪ್ಪನವರು ಒಳ್ಳೆ ಸಲಹೆಗಳನ್ನ ಕೊಡ್ತಾ ಇದ್ದಾರೆ.
ಆವಾಗ್ಲೂ ನೀವು ಸದಸ್ಯರಿದ್ರಿ, ಆವಾಗ್ಲೂ ಈ ಮನೆಯಲ್ಲಿ ಸದಸ್ಯರಿದ್ರಿ. ನೀವು ಆವಾಗ ಈ ವಿಷಯಗಳನ್ನು ಎತ್ಕೊಂಡಿದ್ರೆ ನಿಮ್ಮ ನೈಜವಾದ ಕಾಳಜಿಯನ್ನು ನಾವು ಮೆಚ್ಚಬಹುದಾಗಿತ್ತು,
ಮಹಾದೇವಪ್ಪನವರು, ನಾವು ಮಹಾದೇವಪ್ಪನವರಿಗೆ ಬೆಂಬಲವನ್ನ ಕೊಡ್ತೀರಿ.
ಆಯ್ತು.
ಅದನ್ನ ಮೆಚ್ಚಬಹುದಾಗಿತ್ತು.
ಮಹಾದೇವಪ್ಪನವರಿಗೆ ಒಂದೇ ನಿಮಿಷ ನಿಮ್ ಬೆಂಬಲ ಕೊಡ್ತಾ ಇದ್ದೀನಿ, ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀನಿ.
ನಾನು ನಿಮ್ಗೆ ಮಾತಾಡಬೇಡಿ ಅಂತ ಹೇಳಲ್ಲ, ವಿರೋಧ ಮಾಡ್ತಾ ಇಲ್ಲ.
ನಾವು ಈಗ ನಮ್ಮ ಮಾತನ್ನ ನಾವು ನಿಲ್ಲಿಸ್ತೀರಿ.
ಆದ್ರೆ ನಿಮ್ಮ ನಿಮ್ಮ ಕಾಳಜಿ ಇದೆಯಲ್ಲ, ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ಪರಿಸರ ಪರವಾಗಿ, ಅದು ಒಂದೇ ತರ ಇರ್ಬೇಕಲ್ವಾ?
ಸರ್ಕಾರದ ಉತ್ತರವನ್ನ ಅವರಿಬ್ಬರು ಕೊಟ್ಬಿಡ್ಲಿ. ಈಗ ಸರ್ಕಾರದ ಉತ್ತರ ಕೊಡೋದಾದ್ರೆ ಕೊಟ್ಬಿಡ್ಲಿ ಅವರು.
ಈಗ
ನೀವು ಇದ್ದಾಗ
ನಾವು ವಿರೋಧ ಪಕ್ಷ ನಾವು ಮಾತಾಡಕ್ಕಿದ್ರೆ ಸರ್ಕಾರ
ಅದನ್ನೆಲ್ಲ ಈಗ
ಒಂದು,
ಉತ್ತರ ಕೊಡ್ತಾ ಇದಲ್ಲ,
ಮುಖ್ಯಮಂತ್ರಿ ಉತ್ತರ ಕೊಡುವ ಕಡೆ ಅವರಿಗೆ
ನೀವಿಲ್ದೇ ಇದ್ದಾಗ ಇನ್ನೊಂದು.
ಉತ್ತರ ಕೊಡಕ್ ಹೇಳಿದ್ದೀರಾ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಯಾವ್ದು
ನೀವು ಸರ್ಕಾರನ?
ನೀವು ನೀವು ಸರ್ಕಾರದಲ್ಲಿದ್ದವರಿಗೆ ಮಾತಾಡ್ಲಿಕ್ಕೆ
ಯಕ್ಷ ಪ್ರಶ್ನೆ ಮಾಡ್ತೇವೆ ನಿಮ್ಮನ್ನ, ನಾವು ಅಷ್ಟನ್ನೇ
ಸರ್ಕಾರ
ಅವಕಾಶ ಕೊಡದಿದ್ರೆ
ಪ್ರಶ್ನೆ ಮಾಡ್ತೇವೆ ನಿಮ್ಮನ್ನ.
ಸರ್ಕಾರ ಏನು
ಏನಿದು?
ನಿಮ್ ಮಾತಾಡೋದನ್ನ ವಿರೋಧ ಮಾಡ್ತಾ
ಅನ್ನೋದು ಅರ್ಥ ಮಾಡ್ಕೊಳ್ಳಿ ಫಸ್ಟ್.
ಅವ್ರು ಮಾತಾಡಿ ಮಾತಾಡ್ಲಿಕ್ಕೆ
ಇಲ್ಲ, ನಿಮ್ಮ
ಸರ್ಕಾರ ಅಂದ್ರೆ ಏನು ಅಂತ
ಅವಕಾಶ ಕೊಡಿ.
ಮನ್ಸನ್ನ ವಿರೋಧ ಮಾಡ್ತಾ ಇಲ್ಲ.
ಅರ್ಥ ಮಾಡ್ಕೊಳ್ಳಿ. ಹಾ,
ಆಯ್ತು,
ಆದ್ರೆ ನಿಮ್ಮ
ಅಧ್ಯಕ್ಷರೇ,
ಮಂತ್ರಿಗಳಾಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ನಿಲುವಿದೆಯಲ್ಲ, ಆ ನಿಲುವು, ನಿಮ್ ನಿಲುವು ಸರಿ ಇಲ್ಲ
ನೀವು ಮನಸ್ಸಿಗೆ ಬಂದಲ್ಲಿ ಹೇಳಿದ್ರೆ ಆಗ್ತದೆ. ಈಗ ಅವ್ರು ಮಾತಾಡ್ಬೇಕಲ್ಲ ಪ್ರತಿಪಕ್ಷದವರು.
ಸರ್,
ಮಾನ್ಯ ಮುಖ್ಯ ಉತ್ತರ ಕೊಡುವಾಗೆಲ್ಲ ವಿಚಾರ ಹೇಳಿ.
ಇಲ್ವಾ? ತ್ರೀ ಡೇಸ್ ಇಂದ ಇದೇ ವಿಷಯ ಚರ್ಚೆ ಮಾಡ ಮಾನ್ಯ ವಿರೋಧ ಪಕ್ಷ ನಾಯಕರು
ಆಯ್ತು, ಉತ್ತರ ಉತ್ತರ ಕೊಡುವಾಗ ಕೊಡಿ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಎಲ್ಲ ವಿಷಯಗಳನ್ನ ವಿವರವಾಗಿ ಈ ಮನೆ ಮುಂದೆ ಇಟ್ಟಿದ್ದ
ಅವ್ರಿಗೆ.
ಅಧ್ಯಕ್ಷರೇ,
ಅವ್ರು ಬೇಗ ಮಾತು
ದೃಷ್ಟಿ.
ಒಂದು ನಿಮಿಷ.
ಮುಗಿಸ್ತಾ ಇರ್ತಾರೆ ಈಗ.
ಅದಾದ್ಮೇಲೆ ಇನ್ನೊಬ್ಬರು ಸದಸ್ಯರು ಅನುಭವ ಇರೋರು ಹೇಳಿದ್ರೆ ಸಮಂಜಸ ಉತ್ತರ ಕೊಟ್ಟು ಬೇರೆ ವಿಷಯಕ್ಕೆ ಹೋಗ್ಬೋದಾಗಿತ್ತು.
ಅಧ್ಯಕ್ಷರೇ,
ಆಯ್ತು, ಅದನ್ನ ನಾವು ಹೇಳುವಂತದ್ದು. ನೀವು
ತ್ರೀ ಡೇಸ್ ಒಂದೇ
ಅಧ್ಯಕ್ಷರೇ,
ಎದ್ದೆದ್ದು ಮಾತಾಡೋದು ಆಗ್ತದೆ, ಅದಕ್ಕೆ
ಸಮನ ಇದೇ ಮಾತಾಡಿದ್ರೆ ಉಳಿದ
ಈಗ
ಮಾತಾಡೋದು ಅವಕಾಶ ಕೊಡ್ಬೇಕಲ್ಲಿ.
ವಿಷಯಗಳೇನು?
ಒಂದೇ ಒಂದು ಒಂದೇ
ಅವರು ಮಾನ್ಯ ವಿರೋಧ
ಇಲ್ಲ, ಅವ್ರು ಮಾತಾಡ್ಲಿ,
ಅಧ್ಯಕ್ಷರೇ,
ಅಲ್ಲ, ಈಶ್ವರ್ ಖಂಡ್ರೆ ಅವರು ಮಾತಾಡಿದಾಗ ಒಂದು ನಿಮಿಷ ತಾಳ್ರಿ ಮಾಧವಪ್ಪ.
ಪಕ್ಷ ಏನಾದ್ರು ಬಿಟ್ಟಿದಾರಾ? ಅವ್ರು ಹೇಳದ್ನೇ ಪುನಃ ಪುನಃ ಹೇಳ್ತಾ ಇರ್ತಾರೆ. That's what my opinion.
Eshwar Khandre ಅವರು ಮಹಾದೇವಪ್ಪ ಅವ್ರು ಮಾತಾಡ್ತಾರೋ ನಾನು ನೋಡ್ತಾ ಇದ್ದೆ, ಬಹಳ ಗಂಭೀರವಾಗಿ ವಿಚಾರ ನಡೀತಾ ಇದೆ.
ಅಧ್ಯಕ್ಷರೇ, ಒಂದೇ ನಿಮಿಷ.
ತಾವೇನ್ ಹೇಳಿದ್ರಿ, ಇದಕ್ಕೋಸ್ಕರ ಇಲ್ಲಿ ಕೂಡ್ಸ್ಯಾರ, ಅದಕ್ಕೋಸ್ಕರ ಅಲ್ಲಿ ಕೂಡ್ಸ್ಯಾರ ಅಂತ. ಒಂದು ನನ್ ನೆನ್ಪು ಬರ್ತಾ ಇದೆ ಸಭಾಧ್ಯಕ್ಷರೇ, ಕೋರ್ಟ್ ಅಲ್ಲಿ ಇಬ್ರು ಲಾಯರ್ಗಳು ಪರಸ್ಪರ ಆರ್ಗ್ಯುಮೆಂಟ್ ಮಾಡ್ತಾ ಇದ್ರು. ಹೀಟ್ ಆಗೋಯ್ತು. ಈ ಲಾಯರ್ ಏನ್ ಮಾಡ್ದ ಅವನ್ಗೆ you are A pool ಅಂದ, ಆ ಲಾಯರ್ ಅವನ್ಗೆ you are A idiot ಅಂದ. ಜಡ್ಜ್ ಏನಾದ್ರು ಇಬ್ರದ್ದು ಕೂಡ ಪರಸ್ಪರ ಪರಿಚಯ ಆಗಿದೆ, ಇವ ಮುಂದುವರ್ಸಿ ಅಂತಂದ್ರು. ಇದಾದ್ರೆ ಆ ವಿಷಯದ ಗಾಂಭೀರ್ಯತೆನೇ ಹೋಗ್ಬಿಡ್ತದೆ. ಅದಕ್ಕೋಸ್ಕರ ಸಚಿವರು ಸ್ವಲ್ಪ ತಾಳ್ಮೆಯಿಂದ ಕೇಳ್ಕೊಂಡು ಉತ್ತರ ಕೊಡುವ ಕೊಡಿ.
ಮತ್ತೆ ಅದು ಮುಂದುವರಿಸಬೇಕು. ಸುರೇಶ್ ಕುಮಾರ್ ಒಂದು ಇದನ್ನು ಮುಂದುವರಿಸಿಕೊಂಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ
ಆರ್ಗ್ಯುಮೆಂಟ್ ಆಗಿ ಆಗಿ ತೀರ್ಮಾನದಂತ ಹೇಳಿ ಗೊತ್ತಲ್ಲ, ಜಡ್ಜ್ ಸರಿ ಇಲ್ಲ ಅಂತ.
ಅಧ್ಯಕ್ಷರೇ, ಒಂದೇ ಮಾತು. ಅಧ್ಯಕ್ಷರೇ, ಅಧ್ಯಕ್ಷರೇ, ಅರವಿಂದ್, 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 ಅರವಿಂದ್,
ಮಾನ್ಯ ಅಧ್ಯಕ್ಷರೇ, ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಒಳ್ಳೆ ರೀತಿಯಿಂದ ಎಲ್ಲರಿಗೂ ಬುದ್ಧಿವಾದ ಹೇಳಿದಿರಿ. ಆ ಅವ್ರು ಬುದ್ಧಿವಾದ ತಿಳ್ಕೊಳ್ಳಿ.
ಅಬ್ಬಾಯ್
ಆ ಪ್ರಸಾದ್, ನಾ ಮಾತಾಡ್ತೀನಿ ಒಂದ್ ನಿಮಿಷ, ಒಂದ್ ನಿಮಿಷ ಪ್ರಸಾದ್.
ಅಪ್ ಪ್ರಸಾದ್ ಅಬ್ಬಾಯ್
ಈಗ
ಪ್ರಸಾದ್ ಅವ್ರು ಮಾತಾಡಿ ಮುಗಿಸ್ಲಿ.
ಗಂಟ್ಲು ವಾಯ್ಸ್ ಜೋರ್ ಮಾಡು ನೀನು.
ಮಾನ್ಯ ಅಧ್ಯಕ್ಷರೇ,
ಇದು ಆಗುದಿಲ್ಲ, ಅದು ಶಿಕ್ಷೆ ಚರ್ಚೆ ಅಲ್ವಾ? ಅದು ಪರಸ್ಪರ ಚರ್ಚೆ ಮಾಡುವ ವಿಚಾರ ಅಲ್ಲ. ಅವ್ರವ್ರ ವಿಚಾರ ಹೇಳಿ ಸರ್ಕಾರ ಉತ್ತರ ಕೊಡ್ತದೆ. ನಿಮ್ಗೇನು ಮಾತಾಡಿ ನಿಂತು ಮತ್ತೆ ಮಾತಾಡಿ.
ಮಾನ್ಯ
ನೀವೇ ನೀವೇ ಇಡೀ ದಿವಸ ಚರ್ಚೆ ಮಾಡಿಕೊಂಡು ಅಸೆಂಬ್ಲಿ ನಡೆಸುವುದು ಹೇಗೆ?
ಸರ್ಕಾರದ ಉತ್ತರ ಕೊಟ್ಬಿಡ್ತದ, ನಡುವೆ ಅವ್ರು ಹೇಳಿದಕ್ಕೆ ಒಂದು ಕ್ಲಾರಿಫಿಕೇಶನ್ ಇಂಟರ್ವ್ಯೂನ್ ಆಗಾಕ ಕೊಡಲ್ಲ.
ನೀವು ಬೇಕಾದ್ರೆ ಮತ್ತೆ ಅವರು ಮಾತಾಡ ನಂತರ ನೀವು ಮಾತಾಡಿ, ಅವರು ಮಾ ಅವ್ರ ಮಾತ ನಂತರ ನೀವು ಮಾತಾಡಿ.
ಎಲ್ಲ ಅವರ ಅಲ್ಲ, ಅವ್ರು ಬೇಕಾದಲ್ಲೆಲ್ಲ ಇಂಟರ್ವ್ಯೂನ್ ಆಗ್ತಾರೆ.
ಆಯ್ತು, ನೀವು ಮತ್ತೆ ಏನ್ ಬೇಕಾದ್ರೂ ಮಾತಾಡಿ.
ನಾನು r ashok ಅವ್ರು ತೆಗೆದಿದ್ದಕ್ಕೆ ಒಂದು ಇಂಟರ್ವ್ಯೂನ್ ಆಗ್ಬೇಕಂದ್ರೆ ಅವಕಾಶನೇ
ಎಸ್ ಎಂ ಇರುವುದು ಅದಕ್ಕೆ ಬೇಕಾದಾಗೆ ಮಾತಾಡ್ಲಿಕ್ಕೆ. ನೀವು ಮಾತಾಡಿ ಈಗ.
ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ತಾ ಇದ್ದೆ, ಹಿಂದೆ ನಮ್ಮ ಸರ್ಕಾರದಲ್ಲಿ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ರು.
ಕೊಡ್ಲಿಲ್ಲ ನೀವು.
ಇಲ್ಲೇ ನಮ್ಮ ಅರಣ್ಯ ಸಚಿವರು ನಾ ಮಾತಾಡ್ಬೇಕಾದ್ರೆ ಎದ್ದು ಹುಯ್ಯಿ ಅಂತ ದೊಡ್ಡ ಬಾಯಿಲೆ ಮಾತಾಡಿದ್ರು. ಅವರು ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿ ಅದಾರ.
ಆಯ್ತು, ಅದಕ್ಕೆ ಮುಂದುವರಿಸಿ, ಇದರ ಬಗ್ಗೆ ಮಾತಾಡಿ.
ನಮ್ಮ ಅರಣ್ಯ ಸಚಿವರು ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿ ಅದಾರ. ಅವರು ಈ ದೊಡ್ಡ ಬಾಯನ್ನ ತಮ್ಮ ಕ್ಯಾಬಿನೆಟ್ ದಲ್ಲಿ ಮಾಡಿದ್ರ ಲಿಂಗಾಯತರದ ನೂರು ಕೋಟಿ ರೂಪಾಯಿ ತೆಗೆದು ಇಪ್ಪತ್ತೈದು ಕೋಟಿ ರೂಪಾಯಿ ಏನ್ ಕೊಟ್ಟಿದ್ರಲ್ಲ, ಅದಾಗ್ತಿದ್ದಿಲ್ಲ ಪರಿಸ್ಥಿತಿ.
ಈಗ ನೀವು ವಾಲ್ಮೀಕಿ ಹಗರಣ ಬಗ್ಗೆ ಕಂಟಿನ್ಯೂ ಮಾಡಿ.
ಅಲ್ಲಿ ಬಾಯಿ ಮುಚ್ಕೊಂಡಿದ್ರು ನಮ್ಮ ಪ್ರತಿನಿಧಿಯಾಗಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ ಇಲ್ಲ, ಅವ್ರು ಹೇಳಿದ್ದಾರೆ ಕೇಳಿ.
ಇಲ್ಲಿ ಬಾಯಿ ಮಾಡ್ತೀರಲ್ರಿ, ಕ್ಯಾಬಿನೆಟ್ದಾಗ ಏನ್ ಮಾಡ್ತಿದ್ದೀರಿ?
ನೀವು ಲಿಂಗಾಯತ ವೀರಶೈವ ಅಭಿವೃದ್ಧಿ ನಿಗಮ ಮಾಡಿದ್ರೆ ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕೇಳಿ ನೂರು ಕೋಟಿ ರೂಪಾಯಿ ಇವರು ಘೋಷಣೆ
ಲಿಂಗಾಯತರ ಹೆಸರಲ್ಲಿ ಓಟ್ ತಗೊಂಡು ಮೂವತ್ನಾಲ್ಕು ಸೀಟ್ ತಗೊಂಡಿರಿ, ನೂರ್ ಕೋಟಿ ಇದ್ದಿದ್ದು ಇಪ್ಪತ್ತೈದು ಕೋಟಿ ರೂಪಾಯಿ ತಗೊಂಬಂದ್ರಲ್ಲ, ಏನ್ ಮಕ್ಕೊಂಡಿದ್ರಿ?
ಈಗ ನಿಮ್ಮ ನಿಮ್ಮ ಲಿಂಗಾಯತ ಚರ್ಚೆ ಹೊರಗಡೆ
ಮಾಡಿದ್ರು. ಮಾನ್ಯ
ಮಕ್ಕೊಂಡಿದ್ರಿ ನೀವು?
ಹೋಟೆಲ್ ಅಲ್ಲಿ ಕೂತ್ಕೊಂಡು ಮಾಡಿ, ಈಗ ಇಲ್ಲಿ ಯಾಕೆ
ಸಭಾಧ್ಯಕ್ಷರೇ, ಒಂದು
ಅಖಿಲ ಭಾರತ
ಚರ್ಚೆ ಮಾಡ್ತೀರಿ
ವರ್ಷ
ವೀರಶೈವ ಮಹಾಸಭೆದು
ನೀವು?
ಒಂದು ವರ್ಷ ನೂರು ಕೋಟಿ ರೂಪಾಯಿ ಇವರು ಘೋಷಣೆ ಮಾಡಿ ಒಂದು ನಯ ಪೈಸೆ ಬಿಡುಗಡೆ ಮಾಡಿಲ್ಲ.
ರಾಜೀನಾಮೆ ಕೊಡ್ರಿ, ರಾಜೀನಾಮೆ ಕೊಡ್ರಿ. ಏನ್ ಮುಖ ಐತಿ ನಿಮಗೆ ಮಾತಾಡಕ?
ನಾಚಿಕೆ ಆಗ್ಬೇಕು ನಿಮ್ಗೆ,
ಬೆಲ್ಲ ನೀವು
ಏನ್ ಮುಖ ಐತಿ ನಿಮಗೆ ಮಾತಾಡಕ?
ನಿಮ್ಗೆ ನಾಚಿಕೆ ಆಗ್ಬೇಕು.
ವಾಲ್ಮೀಕಿ ಹಗರಣ ಬಗ್ಗೆ ಚರ್ಚೆ ಮಾಡಿ ಇವ್ರೆ,
ಸುಮ್ಮ ಕುತ್ಕೋರಿ,
ನೂರು ಕೋಟಿ ರೂಪಾಯಿ
ಸುಮ್ಮ ಕುತ್ಕೋರಿ.
ವಾಲ್ಮೀಕಿ ಬಗ್ಗೆ ಚರ್ಚೆ ಮಾಡಿ ನೀವು.
ನೂರು ಕೋಟಿ ರೂಪಾಯಿ ನೀವು ಘೋಷಣೆ ಮಾಡಿ ಕೇಳಿ, ಮೊದಲು
ಅದು ನೀವು ಸಬ್ಜೆಕ್ಟ್ ಬಿಟ್ಟು ಯಾಕೆ ಹೋಗ್ತೀರಿ? ನೀವು ಸಬ್ಜೆಕ್ಟ್ ಬಿಟ್ಟು ಹೋಗುದು, ಅವ್ರು
ಮಾತಾಡಕ ನಮಗೂ ಬರ್ತೈತಿ
ಕೇಳಿ.
ಮಾತಾಡುದು, ನೀವು ಮತ್ತೆ
ಬರೀ
ಅಧ್ಯಕ್ಷರೇ,
ಮಾತಾಡಬಾರ್ದು ಅಂತ ಹೇಳುದು.
ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ರೂಪಾಯಿ ಮಾತಾಡಕ ನಮಗೂ ಬರ್ತೈತಿ.
ಸಬ್ಜೆಕ್ಟ್ ಬಗ್ಗೆ ಮಾತಾಡಿ ನೀವು.
ನಾವು ಸುಮ್ಮಿರ್ತೇವೆ ಅಂತಂದ್ರೆ ಅದು ನಮ್
ಅರವಿಂದ್ ಅರವಿಂದ್
ಆಯ್ತು, ಸಬ್ಜೆಕ್ಟ್ ಬಗ್ಗೆ
ಸೌಜನ್ಯ.
ಅರವಿಂದ ಬೆಲ್ಲದವ್ರೆ,
ಮಾತಾಡಿ.
ನಾವು ಮಾತಾಡಕ್ ನಮಗೂ
ಮಾನ್ಯ
ನೀವು
ಬರ್ತೈತಿ.
ಸಭಾಧ್ಯಕ್ಷರೇ, ಅವ್ರು
ಸುಮ್ಮ ಕುತ್ಕೊಂಡ್ ಹೇಳ್ರವ್ರು.
ಸಬ್ಜೆಕ್ಟ್ ಬಗ್ಗೆ ಮಾತಾಡಿ, ನೀವು ಸಬ್ಜೆಕ್ಟ್ ಬಗ್ಗೆ ಮಾತಾಡಿ.
ಹೇಳಿದ್ದಾರೆ, ನಾನು ಕ್ಲಾರಿಫೈ ಮಾಡ್ತೀನಿ, ನಾನು ಕ್ಲಾರಿಫೈ ಮಾಡ್ತೀನಿ ಕೇಳಿ ನೋಡಿ.
ಅಲ್ರಿ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ.
ಸನ್ಮಾನ್ಯ ಮಾನ್ಯ ಕೇಳಿ ದಿನೇಶ್ ಅವರೇ, ಒಂದು ನಿಮಿಷ ಒಂದು ನಿಮಿಷ.
ಅದಾಗದೆ ಮತ್ತೆ ಮಾತಾಡಿ,
ನಮ್ಮ ಸಮಾಜದ
ಸನ್ಮಾನ್ಯ
ಸಬ್ಜೆಕ್ಟ್ ತಗೊಂಡು
ಪ್ರತಿನಿಧಿಯಾಗಿ ಮಾತಾಡೋ
ಸಭಾಧ್ಯಕ್ಷರೇ,
ಮಾತಾಡಿ.
ಜವಾಬ್ದಾರಿ ಇಲ್ಲ ಅವ್ರಿಗೆ.
ಇವತ್ತು ಇವ್ರಿಗೆ
ನೀವು ಸಬ್ಜೆಕ್ಟ್ ತಗೊಂಡು ಮಾತಾಡ್ತೀನಿ, ಈಗ
ನಮ್ಮ
ಸಮಾಜದ ಬಗ್ಗೆ
ಮಾತಾಡಾಗ್ತದ?
ಸಮಾಜದಕ್ಕೆ ಅನ್ಯಾಯ ಆಗಿದೆ.
ಇವರಿಗೆ ಸಮಾಜದ
ನೀವು ವಾಲ್ಮೀಕಿ ಬಗ್ಗೆ ಚರ್ಚೆ ಮಾಡುದು ಬಿಟ್ಟು ಈ ಬಗ್ಗೆ
ಲಿಂಗಾಯತ
ಬಗ್ಗೆ
ಚರ್ಚೆ ಮಾಡ್ತೀರಿ.
ವೀರಶೈವ ಸಮಾಜಕ್ಕ ಕಾಂಗ್ರೆಸ್ ಸರ್ಕಾರದಿಂದ ದೊಡ್ಡ ಅನ್ಯಾಯ ಆಗಿದೆ.
ಯಾವುದೇ ಕಳಕಳಿ ಇಲ್ಲ, ಯಾವುದೇ ಬಗ್ಗೆ ಇವ್ರು ನಿರ್ಲ ಇವರು ಸಂಪೂರ್ಣವಾಗಿ ಕೇಳಿ.
ನೂರು ಕೋಟಿ ರೂಪಾಯಿ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೂರು ಕೋಟಿ ರೂಪಾಯಿ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ ಇಪ್ಪತ್ತೈದು ಕೋಟಿಗೆ ಇಳಿಸಿದೆ.
ಮಾನ್ಯ ಸಭಾಧ್ಯಕ್ಷರೇ, ಇವರು ಕೇಳಿ, ಇವರು ಘೋಷಣೆ ಮಾಡಿದ್ದು ಇವರು ಘೋಷಣೆ ಮಾಡಿದ್ದು ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಂತ್ರಿಗಳು ಏನ್ ಮಾಡ್ತಿದಾರೆ? ಕ್ಯಾಬಿನೆಟ್ ದಲ್ಲಿ ಏನ್ ಮಾಡ್ತಿದ್ದಾರೆ ಮಂತ್ರಿಗಳು?
ಇವ್ರೇನ್ ನೀವ್ ನೀವೇನ್ ಮಾಡಿದ್ರೆ ನೀವೇನ್ ಮಾಡಿದ್ರೆ ನೀವೇನ್ ಮಾಡಿದ್ರೆ ಸಭಾಧ್ಯಕ್ಷರೇ, ಇಪ್ಪತ್ತೊಂದು
ಲಿಂಗಾಯತ ಸಮಾಜಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗಿದೆ, ಏನ್ ಮಾಡ್ತಿದ್ದಾರೆ ಇವರು? ಲಿಂಗಾಯತ ಸಮಾಜದ ಹೆಸರಲ್ಲಿ ಓಟ್ ತಗೊಂಡಾರ,
ಬೆಲ್ಲ
ಇಪ್ಪತ್ತೆರಡರಲ್ಲಿ ಇವರು
ಲಿಂಗಾಯತ ಸಮಾಜ ಪ್ರತಿನಿಧಿ ಆಗಿದಾರ, ಏನ್ ಮಾಡ್ತಿದಾರ?
ಬೆಲ್ಲದವರೇ, ನಿಮ್ಮ ಸಬ್ಜೆಕ್ಟ್
ಇಪ್ಪತ್ತೊಂದು
ಮಕ್ಕೊಂಡಿದಾರ,
ಬಿಟ್ಟು ನೀವು ಹೋಗಿದ್ರೆ ಇದೇ ಸಹ ಪರಿಸ್ಥಿತಿ ಆಗುವಂತದ್ದು.
ಕೇಳಿ.
ಮಕ್ಕೊಂಡಿದಾರ.